ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನು ಒಂದು ಕಾಲು ಕೆ ಜಿ ಆಗುವಷ್ಟು ಇದು ಕಡಲೆಬೇಳೆಯನ್ನು ನೆನೆಸ್ಕೊಂಡಿನಿ ರೀ. ಇದೊಂದು ಫೋರ್ ಅವರ್ಸ್ ನೆನೆಸಿದ್ರೆ ಸಾಕು. ಇದರಲ್ಲಿ ನಾನು ಒಂದು ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ವಡೆಗೆ ಜೊತೆಯಾಗಿ ಇಲ್ಲಿ ನೋಡ್ಬೋದು ನಾವು, ಇಲ್ಲಿ ಬಾಳೆ ಒಂದು ಹೂ ಬರುತ್ತೆ ನೋಡ್ರಿ. ಇದು ತುಂಬ ಫೈಬರ್ ಇರೋವಂಥದ್ದು ಮತ್ತು ಹೆಲ್ತಿಗೆ ಒಳ್ಳೆಯದು. ಈ ಥರ ಮಧ್ಯಕ್ಕೆ ಈ ಥರ ಬರ್ತದೆ ನೋಡ್ರಿ. ಇದನ್ನು ನಾವು ತೆಗೆದು ಇಟ್ಕೊಂಡಿದ್ದೇವೆ. ಅಂದ್ರೆ ನಂದು ಇಷ್ಟೇ ಇರೋದು, ನಾನು ತೋರಿಸ್ಬೇಕಂತ ಇಟ್ಕೊಂಡಿರೋದು. ಇವೆಲ್ಲವೂ ನಾನು ಇದು ಸ್ವಲ್ಪ ಎಳೆದು ನನಗೆ ಬಾಳೆ ಹೂವು ಎಳೆದಾಗಿದ್ರಲ್ಲಿಂದಾಗಿ ಇದನ್ನು ನಾನೆಲ್ಲನೂ ಈ ಥರ ಒಳಗಡೆ ಏನು ಬರುತ್ತದ ನೋಡ್ರಿ, ಇದ್ರ ಒಳಗಡೆ ಇದು ಒಂದು ಇರ್ತದೆ. ಅಂದ್ರೆ ಇದು ಹೋದರೆ ಹೊಟ್ಟೆ ನೋವು ಬರುತ್ತೆ. ಅದಕ್ಕಾಗಿ ಇದು ಒಂದು ಇದು ಒಂದು ಮಾತ್ರ ತೆಗೆದ್ರೆ ಸಾಕು. ಇದು ನಮಗೆ ಇದು ಬೇಕಾಗಿದ್ದೆ ನಮಗೆ ಈ ವಡೆ ಮಾಡಲಿಕ್ಕೆ. ಇದಕ್ಕೆ ಮತ್ತು ಇಲ್ಲಿ ಮಸಾಲ ನೋಡ್ಬೋದು ನೀವು. ಒಂದು ಐದು ಐದು ಬ್ಯಾಡಗಿ ಮೆಣಸಿನ್ಕಾಯಿ, ಒನ್ ಟೇಬಲ್ ಸ್ಪೂನು ಸೋಂಪು ತೊಗೊಂಡಿದ್ದೀನಿ ರೀ, ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ ರೀ. ನಮಗಿವು ಬೇ ಬೇಕಾದಂಥ ಸಾಮಗ್ರಿಗಳು ಮಾಡೋಕ್ಕೆ. ಒಂಚೂರು ಈಗ ನೋಡ್ಬೋದು ರೀ, ಈ ಥರನೇ ಇದು ಬರುತ್ತೆ. ಈ ಥರನೇ ತೆಗಿಬೇಕಾಗತ್ತೆ ನೋಡ್ಬೋದು ನೀವು. ಈ ಥರನೇ ನಾನು ಫಸ್ಟಿಗೆ ಇದನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ರೀ. ಯಾಕಂದರೆ ಇದೇ ನಮಗೆ ಈ ಹೂವಿನಲ್ಲಿ ತೆಗಿಬೇಕಾಗತ್ತೆ ನೋಡ್ಬೋದು. ಈ ಥರನೇ ತುಂಬ ಬೇಗ ಬರುತ್ತೆ ಇದು, ಎಳೆದು ನೋಡ್ರಿ, ಹಾಗಾಗಿ ಬೇಗ ಬರುತ್ತೆ. ಸ್ವಲ್ಪ ಇದು ಸ್ವಲ್ಪ ತುಂಬ ದೊಡ್ಡದಾಗಿತ್ತು ಅಂತಂದರೆ ಸ್ವಲ್ಪ ಇದು ತೆಗೆಯೋದು ಕಷ್ಟ ಆಗ್ತಿತ್ತು. ಇದು ಮಾಡಬೇಕಂತಂದರೆ ಇದು ಎಳೆದಿದ್ರೇ ಚೆನ್ನಾಗಿರುತ್ತೆ ರೀ. ಅಂದ್ರೆ ತುಂಬ ಒಂದು ಗರಿ ಗರಿ ಆದಂಥ ಮತ್ತು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ನಾವು ಎಲ್ಲವನ್ನು ಈ ಥರನೇ ಬಿಡಿಸಿ ಇಟ್ಕೊಂಡಿದ್ದೇವೆ ನೋಡಿರಿ ನಮ್ಮದು. ಇವಾಗ ನಾನು ಇದನ್ನು ಕಟ್ ಮಾಡ್ತೀನಿ ರೀ. ಈ ಥರ ನೋಡ್ಬೋದು ನೀವು. ನಾನು ಈ ಥರ ಇದ್ರೊಳಗೆ ಎಲ್ಲದರೊಳಗೂ ಇರುತ್ತೆ ರೀ. ಈ ಥರ ಕಡ್ಡಿಯನ್ನು ತೆಗಿಬೇಕಿದು. ಈಗ ನೋಡ್ಬೋದು ರೀ, ನಮ್ಮದು ಮಸಾಲ ನಾವು ರುಬ್ಕೊಳ್ಳೋಣ. ನಮ್ಮದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ನಮ್ಮದು ಜೀರಿಗೆ ಇದೆ ನೋಡಿರಿ, ಜೀರಿಗೆ ಇಟ್ಕೊಂಡಿದ್ದೇವಲ್ಲ, ಮತ್ತು ಸೊಂಪು, ಇದನ್ನೆಲ್ಲ ಹಾಕಿಬಿಟ್ಟು ನಾವು ಇದೊಂಚೂರು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ ರೀ. ನಮ್ಮದು ಉಪ್ಪು ಮತ್ತು ಜೀರಿಗೆ, ಅರಿಶಿನ ಇವೆಲ್ಲವನ್ನು ಹಾಕೋಣ ರೀ. ಇವಾಗ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ಈ ಥರ ನಾವು ಮಸಾಲ ತರಿ ತರಿಯಾಗಿಯೇ ಮಾಡ್ಕೊಂಡಿದ್ದೇವೆ ನೋಡಿರಿ. ಇದು ನಮಗೆ ಮಸಾಲ ರೆಡಿ ಆಗಿದೆ. ಈಗ ನಾವು ನೋಡಿರಿ ಕಡಲೆಬೇಳೆ ನೆನೆಸ್ಕೊಂಡಿದ್ದೆ ನೋಡಿರಿ. ಇದಕ್ಕೆ ನೀರು ಹಾಕ್ಲಾರ್ದೇ ಸ್ವಲ್ಪ ಸ್ವಲ್ಪನೇ ಈ ಜಾರದಲ್ಲಿ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಮ್ಮದು ಇದು ಮಾಡ್ಕೊಂಡಾಗಿದೆ ರೀ ಮಿಕ್ಸಿ. ನೋಡ್ಬೋದು ನಮ್ಮದು ಒಳಗೆ ಕಡಲೆಬೇಳೆ ಒಂದೊಂದು ಹಾಗೇನೆ ಇರ್ತೈತಿ, ಅಂದರೆ ಪೂರ್ತಿ ಫೈನು ಪೇಸ್ಟ್ ಮಾಡ್ಕಂಗಿಲ್ಲ. ನೀವು ನೋಡ್ಬೋದು ಇದು ಒಂದೊಂದು ಕಡಲೆಬೇಳೆ ನಾವು ವಡ ಕರಿದ ಮೇಲೆ ನಮಗೆ ಇದು ಗರಿ ಗರಿ ಆಗಿರುತ್ತೆ ರೀ. ಹಾಗಾಗಿ ಇದು ನೀರು ಹಾಕ್ಲಾರ್ದೇ ಈ ಥರ ನಾವು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇವೆ. ನೀವು ನೋಡ್ಬೋದು ರೀ ನಮ್ಮದು ಹೂವು. ಇದನ್ನು ನಾನು ಹೆಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇದನ್ನು ಈ ಥರ ನೀರಲ್ಲಿ ನೆನೆಸಿದ್ದೀನಿ. ಉಪ್ಪು ಮತ್ತು ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ ರೀ. ಈಗ ನಾವು ಇದಕ್ಕೆ ಹಾಕ್ತೀವಿ. ಈಗ ನಾವು ಮಾಡಿಟ್ಟಂಥ ಪುಡಿಯನ್ನು ಕಲಿಸ್ಕೊಳ್ಳೋಣ ರೀ. ಇದು ಈ ಥರ ಎಲ್ಲವನ್ನು ಕಲಿಸ್ಕೊಂಡ್ರೆ ಇದಕ್ಕೆ ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಈಗ ನಾವು ಆಯಿಲನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇವೆ ರೀ. ಇದೊಂದು ಸ್ವಲ್ಪ ನಮ್ಮದು ಆಯಿಲ್ ಬಿಸಿ ಆದ ತಕ್ಷಣವೇ ನಾನು ಇದಕ್ಕೆ ವಡೆಯನ್ನು ಮಾಡಿ ಕರಿಲಿಕ್ಕೆ ಹಾಕ್ತೀನಿ ರೀ. ಈಗ ನೋಡ್ಬೋದು ನೀವು, ನಾವು ಇಲ್ಲಿ ಮುಚ್ಚಿಟ್ಟಿದ್ದೆ ರೀ. ಇದನ್ನು ಸ್ವಲ್ಪನೇ ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ವಡೆ ಯಾವ ಥರ ನಾವು ಈ ಥರ ಮಾಡಿ ನೋಡಿರಿ. ಈ ಥರನೇ ಈ ಥರ ಸ್ವಲ್ಪನೇ ಈ ಥರ ರೌಂಡ್ ಮಾಡ್ಕೊಂಬಿಟ್ಟು ನಾವು ತುಂಬ ಟೇಸ್ಟಾಗಿರುತ್ತೆ ರೀ. ಸಾಯಂಕಾಲಕ್ಕೆ ಹೆಲ್ದಿ ಆದಂಥದ್ದು ಮತ್ತು ಟೇಸ್ಟ್ ಆದಂಥದ್ದೊಂದು ಸ್ನ್ಯಾಕ್ಸ್ ಇದು ಆಗಿದೆ. ನೋಡ್ಬೋದು ನಾವು ಈ ಥರನೇ ವಡೆಯನ್ನು ನಾವು ಮಾಡ್ಕೊಂಡು ಈ ಥರ ನಮ್ಮದು ಆಯಿಲು ಬಿಸಿ ಆಗಿದೆ, ನಾನು ಇದರೊಳಗೆ ಹಾಕ್ತೇನೆ. ಈಗ ಇನ್ನೊಂದು ಸಹ ಮಾಡ್ಕೋತಾ ಇದ್ದೀನಿ ರೀ. ಈ ಥರನೇ ಎರಡು ನಾನು ಈ ಥರ, ಅಂದರೆ ಇದು ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ರೀ. ನೋಡ್ಬೋದು ಸ್ವಲ್ಪ ನೀರು ಹಾಕ್ಲಾರ್ದೆ ನಾವು ಈ ಥರ ರುಬ್ಕೊಂಡ್ರೆ ನೋಡ್ಬೋದು. ತುಂಬ ದಪ್ಪನೂ ಬೇಡ, ತುಂಬ ತೆಳುವೂ ಬೇಡ, ಮೀಡಿಯಮ್ ಆಗಿದೆ. ನಾವು ನೋಡ್ಬೋದು ನಮ್ಮದು ವಡ ಬೇಯ್ತಾ ಇದೆ ರೀ. ಈ ಥರ ನೋಡ್ಬೋದು. ಇದು ನಾನಿವಾಗ ತಿರುಗಿಸಿ ಹಾಕ್ತಾಯಿದ್ದೀನಿ. ಕಲರ್ ನಮ್ಮದು ಚೇಂಜ್ ಆಗಿದೆ ನೋಡ್ಬೋದು. ಈಗ ನೋಡ್ಬೋದು ರೀ, ನಾನು ನಾಲ್ಕನ್ನು ಹಾಕಿದೆ. ಇದು ಮುಂಚೆ ಹಾಕಿದ್ದು ನೋಡಿರಿ, ಇದು ಈ ಥರ ಗೋಲ್ಡನ್ ಬ್ರೌನ್ ಆಗಿ ಬಂದಿದೆ ನೋಡ್ಬೋದು ರೀ. ಅಂದರೆ ನಾವು ಸ್ವಲ್ಪ ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕಾಗತ್ತೆ. ಅಂದರೆ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ ನೋಡಿರಿ. ಹಾಗಾಗಿ ಇದನ್ನು ಸ್ವಲ್ಪ ನಾವು ನಿಧಾನವಾಗಿಯೇ ಬೇಯಿಸ್ತಾ ಇದ್ದೀನಿ. ನೋಡ್ಬೋದು ನಮ್ಮದು ಈ ಥರ ಗೋಲ್ಡನ್ ಬ್ರೌನ್ ಆಗಬೇಕ್ರಿ ಚೆನ್ನಾಗಿದ್ರೊಳಗೆ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಹೋಗಿ ಚೆನ್ನಾಗಿ ಒಳಗಡೆ ತನಕನೂ ಚೆನ್ನಾಗಿ ಬೇಯಬೇಕು. ತುಂಬ ಟೇಸ್ಟಾಗಿರುತ್ತೆ ತಿನ್ನೋದಕ್ಕೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ. ತುಂಬ ರುಚಿಯಾಗಿರುತ್ತೆ. ಈಗ ನಾವು ಇನ್ನೂ ಎರಡನ್ನು ಹಾಕ್ಕೊಂಡಿದ್ದೀವಿ ರೀ.
ಇವಾಗ ನೀವು ನೋಡ್ಬೋದು ರೀ, ನಮ್ಮದು ವಡೆ ಮಾಡೋದು ಆಗಿದೆ. ಈ ಒಂದು ಬಾಳೆ ಹಲ್ಲಿನಲ್ಲಿ ಬಾಳೆ ಎಲೆಯ ವಡೆ ಮಾಡಿದ್ದೇವೆ ನೋಡಿರಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.